ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Oggarane ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬನ್ನಿ, ಇವತ್ತ ಬಹಳ ಮಸ್ತ್ ಆದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರ್ಸಾದೀನಿ, ಪಾವ್ ಭಾಜಿ. ಇದನ್ನ ಎಲ್ಲರೂ ಇಷ್ಟಪಟ್ಟು ತಿಂತಾರು. ನಾವು ಮನೆಯಲ್ಲಿ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ.
ಬಾಜಿ ಮಾಡಾಕ ನಾ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡೇನು. ಒಂದ್ ಚಮಚ ಆಗುವಷ್ಟು ಎಣ್ಣೆ ಹಾಕ್ತಾನು. ನಾ ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಒಂದ್ ಸ್ವಲ್ಪ ಬಟರ್ ಹಾಕಿ ಮಾಡ್ಕೊಳದೇನು. ಬಟರ್ ಹಾಕಿ ಮಾಡ್ಕೊಂಡ್ರೆ ಪಾವ್ ಭಾಜಿ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಒಂದ್ ಸ್ವಲ್ಪ ಬಟ್ರ, ನೀವು ಬರೀ ಎಣ್ಣೆ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು, ಆದ್ರ ಬಟರ್ ಹಾಕಿ ಮಾಡ್ಕೋರಿ, ಟೇಸ್ಟ್ ಭಾಳ ಚಲೋ ಬರ್ತೈತಿ ಪಾವ್ ಭಾಜಿದ. ಇದೊಂದ್ ಸ್ವಲ್ಪ ಕರಗ್ಲಿ. ನೀವು ಬರೀ ಬಟರ್ ಅಟ್ಟ ಹಾಕಿ ಮಾಡ್ಕೊಂಡ್ರೆ ಬಿ ಬಟ್ರ ಹೊತ್ತತಿ. ಅದಕ್ಕಾಗಿ ಒಂದ್ ಸ್ವಲ್ಪ ಎಣ್ಣೆ ಒಂದ್ ಸ್ವಲ್ಪ ಬಟ್ರ ಹಾಕಿ ಮಾಡ್ಕೋರಿ. ಕರ್ಗೆ ಈಗ ಬಟ್ರ. ಇಲ್ಲಿ ನಾನು ಒಂದ್ ಈರುಳ್ಳಿ ಹೆರ್ಚಿಟ್ಕೊಂಡಾನು, ಅದನ್ನ ಹಾಕ್ತಾನು. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗ್ಲಿ. ಪಾವ್ ಭಾಜಿದಾಗ ನೀವು ಯಾವ್ದು ಬಿ ವೆಜಿಟೇಬಲ್ ಹಾಕಿ ಮಾಡ್ಕೋಬಹುದು. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ನಾ ಒಂದ್ ಸ್ವಲ್ಪ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಾನು, ಅವತ್ನ ಹಾಕ್ತಾನು. ಕ್ಯಾರೆಟ್ ಕಟ್ ಮಾಡ್ಕೊಂಡಾನು, ಅದನ್ನ ಹಾಕ್ತಾನು. ಒಂದ್ ಸ್ವಲ್ಪ ಹಸಿ ವಟಾಣಿ. ನಾ ಇಲ್ಲಿ ಒಂದ್ ಚಿಕ್ಕದಾದ ಬೀಟ್ರೂಟ್ ಕಟ್ ಮಾಡಿ ಇಟ್ಕೊಂಡಾನು, ಅದನ್ನು ಮಿಕ್ಸ್ ಮಾಡ್ತಾನು. ಬೀಟ್ರೂಟ್ ಹಾಕಿ ಮಾಡ್ಕೋರಿ. ಬೀಟ್ರೂಟ್ ಹಾಕೋದ್ರಿಂದ ಆ ತರ ಕಲರ್ ಭಾಳ ಚಲೋ ಬರ್ತೈತಿ. ಈಗ ಒಂದ್ 3 ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಾನ, ಅದನ್ನ ಹಾಕ್ತಾನು. ಒಂದೆರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಾನು, ಅದನ್ನು ಹಾಕ್ತಾನು. ಎಲ್ಲ ಹಾಕಿ ಒಂದ್ ತಿರುವ್ಯಾಡ್ರಿ. ಶುಂಠಿ ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಜಜ್ಜಿ ಇಟ್ಕೊಂಡಾನು, ಅದನ್ನು ಹಾಕ್ತಾನ. ಈಗ ಎಲ್ಲ ಹಾಕಿ ಚಲೋದಂಗ ಒಂದ್ ಮಿಕ್ಸ್ ಮಾಡ್ರಿ. ಒಂದ್ ಚಮಚ ಆಗುವಷ್ಟ ಪಾವ್ ಭಾಜಿ ಮಸಾಲ ಹಾಕ್ತಾನ ನಾನು. ಒಂದ್ ಚಮಚ ಖಾರದ ಪುಡಿ. ಖಾರ ನಿಮಗೆ ಎಷ್ಟು ಬೇಕು ನೋಡಿ ಹಾಕೋಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಾನು, ಅದನ್ನ ಮಿಕ್ಸ್ ಮಾಡ್ತಾನು. ಎಲ್ಲಾನು ಮಿಕ್ಸ್ ಮಾಡ್ರಿ ನಮ್ಮಿ. ವೆಜಿಟೇಬಲ್ ನೀವು ಯಾವುದು ಹಾಕೊಂಡು ಬಿ ಮಾಡ್ಕೋಬಹುದು. ವೆಜಿಟೇಬಲ್ ಯಾವುದು ಇಲ್ಲಂದ್ರ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು. ನಾವ್ ಇದನ್ನ ಹೊರಗಡೆ ಹೋಗಿ ತಿನ್ನೋಕ್ಕಿಂತನೂ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬಹುದು ಇದನ್ನ. ಇದನ್ನ ಮಸಾಲೆ ಹಾಕಿ 1ರಿಂದ 2 ನಿಮಿಷ ಹುರ್ಕೋಬೇಕು ನಾವ. ವೆಜಿಟೇಬಲ್ದ ಹಸಿ ವಾಸನೆ ಇರ್ತದಲ್ಲ, ಅದೆಲ್ಲ ಹೋಗುವವರೆಗೆ 1-2 ನಿಮಿಷ ಹುರ್ಕೋಬೇಕು. ಬೀಟ್ರೂಟ್ ಹಾಕಿದೀವಲ್ಲ, ಅದ್ರ ಕಲರ್ ಚಲೋ ಬರ್ತತಿ. 1-2 ನಿಮಿಷ ಆತು. ಈಗ ಇಲ್ಲಿ ನೀರ್ ಹಾಕ್ತೇನೆ ನಾನು.
ನಾ ಇಲ್ಲಿ ಒಂದ್ ಗ್ಲಾಸ್ ಆಗುವಷ್ಟು ನೀರ್ ಹಾಕಿದೆನು. ನೀವು ವೆಜಿಟೇಬಲ್ ಎಷ್ಟು ತಗೊಂಡಿರ್ ನೋಡಿ ಹಾಕೋರ್ ನೀರ. ಇದು ಕುದಿ ಬರ್ಬೇಕು. ಕುದಿ ಬಂದ್ ಬಳಕ ಕುಕ್ಕರ್ ಬಾಯಿ ಹಾಕಿ ನಾವ ಕುದಿಸ್ಕೋಬೇಕ್ ಇದನ್ನ. ಇದ್ ನೋಡ್ರಿ ಹೆಸರು ಬಂದೈತಿ. ಈಗ ಕುಕ್ಕರ್ ಬಾಯಿ ಹಾಕ್ತಾನ ನಾನ. ಇದನ್ನ ಹಾಕಿ ಬಿಟ್ಟ ಸಣ್ಣ ಉರಿಯಲ್ಲಿಟ್ಟ 5ರಿಂದ 6 ವಿಜಿಲ್ ಬರುತನ ಕುದಿಸ್ಕೋಬೇಕು. ಕುಕ್ಕರ್ ವಿಜಿಲ್ ಆಗಿ ತಣ್ಣಗಾಗೈತಿ. ಈಗ ತೆಗದ್ ನೋಡೋಣ ನಾವ. ಇದ್ ನೋಡ್ರಿ ಕುದ್ದೈತಿ ಚಲೋದಂಗ. ಇದನ್ನ ಈಗ ನಾವ ಮ್ಯಾಶ್ ಮಾಡ್ಕೋಬೇಕು. ನನ್ ಕಡೆನ ಇದ್ ಮ್ಯಾಶರ್ ಐತಿ. ಮ್ಯಾಶರ್ ಇಲ್ಲಂದ್ರ ನೀವು ಚಮಚಲೆ ಬಿ ಮಾಡ್ಕೋಬಹುದು. ಚಲೋದಂಗ ಮ್ಯಾಶ್ ಆಗ್ಬೇಕಿದೆಲ್ಲಾ ಬಿ. ಹಣ್ಣಾಗಿ ಕುದ್ದಿತ್ತಂದ್ರ ಇದೇನ್ ಮ್ಯಾಶ್ ಮಾಡ್ಕೊಳಕ್ ನಮಗ ತ್ರಾಸ ಆಗೋದಿಲ್ಲ. ಇದ್ ನೋಡ್ರಿ ಪೂರಾ ಮ್ಯಾಶ್ ಆಗೈತಿದ. ಇದ ಒಂದ್ ಸ್ವಲ್ಪ ಗಟ್ಟಿ ಅನ್ಸ ಐತಿ. ನೀರ್ ಹಾಕ್ತಾನ ಇದ್ರಾಗ. ನೀರ ಕಾಶ್ ಕಶಿಂದ ಹಾಕೋರಿ. ಇಲ್ಲಿ ನಾನು ನೀರ್ ಕಾಯಕಿಟ್ಟಿನಿ, ಹಾಕ್ತಾನ ಈಗ ಇದ್ರಾಗ. ಎಷ್ಟ್ ಬೇಕ್ ನೋಡಿ ಹಾಕೋರಿ. ನೋಡ್ರಿ ಕಲರ್ ಏನ್ ಮಸ್ತ್ ಬಂದೈತಿ. ನಾವ್ ಹೊರಗಡೆ ಅಂಗಡಿಗಳ್ದಾಗೆಲ್ಲ ತಿಂತೇವಲ್ಲ ಅದ ತರ ಕಲರ್ ಬಂದೈತಿ. ತಿನ್ನಾಕು ಅಷ್ಟ ರುಚಿ ಆಗಿರ್ತೈತಿ ಇದ. ಮತ್ ಮಾಡ್ಕೊಳ್ಳೋದು ಒಂದ್ 10 ನಿಮಿಷನಾಗ ನಾವ ಮಾಡ್ಕೋಬಹುದು. ಎಲ್ಲ ಒಂದ್ ಕುಕ್ಕರ್ದಾಗ ಹಾಕಿ ಕುದಿಸ್ಕೊಂಡ್ ಕಶಿಂದ ಒಗ್ಗರಣೆ ಮಾಡ್ಕೊಂಡ್ರ ಸಾಕಷ್ಟ. ಈಗ ಇದ ಇನ್ನೊಂದ್ 2ರಿಂದ 3 ನಿಮಿಷ ಕುದಿಲಿ. ಇದು ಕುದಿಯಾದೈತಿ ನೋಡೋಣ ಇದನ್ನ. ಇದಾಗೈತಿ. ಇದಕ್ಕೊಂದ್ ಒಗ್ಗರಣೆ ಮಾಡ್ಕೊಳ್ಳೋಣ ನಾವ. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡಾಯಿ ಇಟ್ಕೊಂಡ ನಾನು ಇದ್ರಾಗ ಒಂದ್ ಚಮಚ ಆಗುವಷ್ಟ ಬಟ್ರ್ ಹಾಕ್ತಾನು. ಒಂದ್ ಸ್ವಲ್ಪ ಜೀರಿಗೆ, ನಾ ಇಲ್ಲಿ ಒಂದ್ ಅರ್ಧ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು, ಅವತ್ನ ಹಾಕ್ತಾನ ಈಗ. ಈರುಳ್ಳಿ ಫ್ರೈ ಮಾಡ್ಕೋಬೇಕು ನಾವ. ಈರುಳ್ಳಿ ಫ್ರೈ ಆಗಿದಾವು. ನಾ ಇಲ್ಲಿ ಇನ್ನೊಂದ್ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋದೇನು. ನೀವು ಬೇಕಂದ್ರೆ ಇಲ್ಲಿ ಪಾವ್ ಭಾಜಿ ಮಸಾಲಾ ಬಿ ಇನ್ನೊಂದ್ ಸ್ವಲ್ಪ ಹಾಕೋಬಹುದು. ನಾನು ಹಾಕೊಳನಿಲ್ಲ, ಮಸಾಲೆ ಭಾಳ ಬ್ಯಾಡ ಅಂದ. ನೀವು ಬೇಕಂದ್ರೆ ಹಾಕಿ ಮಾಡ್ಕೋಬಹುದು. ಖಾರ ಬಿ ನಿಮ್ಗ ಎಷ್ಟ್ ಬೇಕ್ ನೋಡಿ ಹಾಕೋರಿ. ಈಗ ಇದ್ ಆಗೇತಿ. ನಾವ್ ಬಾಜಿ ಮಾಡಿ ಇಟ್ಕೊಂಡೇವಲ್ಲ ಅದ್ರಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ರಿ. ಈಗ ಬಾಜಿ ರೆಡಿ ಆಗೈತಿ. ಮೇಲ್ಗಡೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನಾನು. ಇದೀಗ ರೆಡಿ ಆಗೈತಿ. ನಾವ ಪಾವ್ ಬೇಯಿಸ್ಕೊನು. ಇವು ಪಾವ ನಡಿಯು ಕಟ್ ಮಾಡ್ಕೋಬೇಕು ನಾವ. ಇದ್ ನೋಡ್ರಿ, ಈ ತರ ಕಟ್ ಮಾಡ್ಕೋಬೇಕು. ಈಗ ಇಲ್ಲಿ ತೆವೆನು ಕಾಯಕ್ ಇಟ್ಟಿದ್ದೇನ, ಬೇಯಿಸ್ಕೊನು. ತೆವೆದಾಗ ಬಟರ್ ಹಾಕ್ತೇನು. ಪಾವ ಬಟರ್ದಾಗ ಬೇಯಿಸ್ಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಬಟರ್ ಇಲ್ಲಂದ್ರ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಹಾಕ್ತೇನೆ ನಾನು. ಒಂದ್ ಸ್ವಲ್ಪ ಪಾವ್ ಭಾಜಿ ಮಸಾಲ ನಾ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿದೇನು, ನೀವು ಬೇಕಂದ್ರೆ ಹೆಚ್ಚು ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ. ಈಗ ಈ ಪಾವ್ ಕಟ್ ಮಾಡ್ಕೊಂಡೇವಲ್ಲ, ಇವತ್ನ ಬೇಯಿಸ್ಕೊಳ್ಳು. ಇವ್ ನೋಡ್ರಿ ಪಾವ್ ಬೇಯ್ದಾವು, ತಕೋತೇನೆ ನಾನ. ನೋಡಿದ್ರೆಲ್ಲ ಪಾವ್ ಭಾಜಿ ಎಷ್ಟ್ ಸಿಂಪಲ್ ಆಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದಂತ. ನೀವು ಒಮ್ಮೆ ಮನೆಯಲ್ಲೇ ಮಾಡ್ಕೊಂಡ್ ನೋಡ್ರಿ. ಮನೆಯಲ್ಲೇ ಮಾಡ್ಕೋದ್ರಿಂದ ನಾವು ಹೆಲ್ದಿ ಆಗಿ ಮಾಡ್ಕೋಬಹುದು. ವೆಜಿಟೇಬಲ್ ಎಲ್ಲ ಹೆಚ್ಚಾಕಿ ಮತ್ತ ಅಟ್ಟ ಟೇಸ್ಟ್ ಬಿ ಇರ್ತೈತಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.